ಕೊರಿಯೋಗ್ರಾಫರ್ ಆಗಿ ನನ್ನ ಕರ್ಕೊಂಬಂದು ಕನ್ನಡ ಚಿತ್ರರಂಗಕ್ಕೆ ಇಂಟ್ರೊಡ್ಯೂಸ್ ಮಾಡಿಸಿದ್ದು ಚಿಕ್ಕಣ್ಣ ಅವರು. ಛೂಮಂತರ್ ಮಾಡ್ಬೇಕಾದಾಗ ಒಂದಷ್ಟು ಸಮಸ್ಯೆಗಳನ್ನ ಫೇಸ್ ಮಾಡಿದೆ. ಸರ್ ಯಾವಾಗಲೂ ಹೇಳ್ತಾ ಇದ್ರು, "Darshini, I want to see you as a choreographer."
Hi, ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ Filmibeat Kannada. ನಾನು ತಸ್ಮಿಯಾ ಬೇಗಂ. ಸೊ ಮೊದಲನೇದಾಗಿ ಫಿಲ್ಮಿಬೀಟ್ ಕನ್ನಡದ ಮಹಿಳಾ ವೀಕ್ಷಕರೆಲ್ಲರಿಗೂ ಕೂಡ ಮಹಿಳಾ ದಿನಾಚರಣೆದ ಹಾರ್ದಿಕ ಶುಭಾಶಯಗಳು. ಸೊ ಮಹಿಳೆಯರಂದಾಗ ನಾರ್ಮಲಿ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಅವರು ತಮ್ಮ ಛಾಪನ್ನ ತೋರಿಸ್ಕೊಂಡು ಬಂದಿದ್ದಾರೆ. ಹಾಗೆ ಇವತ್ತು ನಮ್ಮ ಜೊತೆ ಒಬ್ರು ಸ್ಪೆಷಲ್ ಗೆಸ್ಟ್ ಇದ್ದಾರೆ. ಇವರು ಕಿರುತೆರೆಯ ನಟಿ ಕೂಡ ಹೌದು, ಜೊತೆಗೆ ಡಾನ್ಸ್ ಕೋರಿಯೋಗ್ರಾಫರ್ ಕೂಡ ಹೌದು. ಮೊದಲನೇದಾಗಿ ಅವ್ರನ್ನ welcome ಮಾಡೋಣ. ಹಾಯ್ ಮ್ಯಾಮ್, ನಮಸ್ತೆ.
ಹಲೋ, hi, ಸೂಪರ್, ನೀವು?
ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹ್ಯಾಪಿ ವುಮೆನ್ಸ್ ಡೇ ನಿಮಗೆ.
Thank you. ನಿಮಗೂ ಹ್ಯಾಪಿ ವುಮೆನ್ಸ್ ಡೇ ಆ್ಯಂಡ್ ಎಲ್ಲ ಫಿಲ್ಮಿ ಬೀಟ್ ಪ್ರೇಕ್ಷಕರಿಗೆ ಹ್ಯಾಪಿ ವುಮೆನ್ಸ್ ಡೇ.
ಎಸ್, ನಾನು ಆಗ್ಲೇ ಹೇಳ್ತಾ ಇದ್ದೆ, ಮಹಿಳೆಯರಂದಾಗ ಎಲ್ಲ ಕ್ಷೇತ್ರದಲ್ಲೂ ಕೂಡ ಕಾಣಿಸ್ಕೊಳ್ತಾ ಇದ್ದಾರೆ. ಸೊ ನೀವು ಕೂಡ ಅಷ್ಟೇ, ಡ್ಯಾನ್ಸರ್ ಕೂಡ ಹೌದು, ಜೊತೆಗೆ ನಟಿ ಕೂಡ ಹೌದು. ಸೊ ಮೊದಲನೇ ಪ್ರಶ್ನೆ ನಿಮ್ಗೆ, ಈ ಡಾನ್ಸ್ ನೀವು ಈ ಫೀಲ್ಡ್ಗೆ ಬರೋಕ್ಕಿಂತ ಮುಂಚೆ ನಿಮ್ಮ ಹಿನ್ನೆಲೆ ಏನು?
ಡಾನ್ಸ್ ಫೀಲ್ಡಿಗೆ ಬರೋಕ್ಕಿಂತ ಮುಂಚೆ ಅಂದರೆ ನಾನು ಆ್ಯಕ್ಚುಲಿ ಹುಟ್ಟಿದಾಗಿಂದ ಡಾನ್ಸ್ ಮಾಡ್ತಾನೇ ಇದ್ದೀನಿ. ಆಲ್ಮೋಸ್ಟ್ ನನಗೆ 3 ಇಯರ್ಸಿಂದ I started my dance reality shows.
Okay
ನನ್ನ ಫಸ್ಟ್ ಡಾನ್ಸ್ ರಿಯಾಲಿಟಿ ಶೋ ಬಂದು ತೆಲುಗುಲ್ಲಿ, ತೆಲುಗು ಜೆಮಿನಿ ಟಿವಿಯಲ್ಲಿ I did Dance Baby Dance and ಅದು ಆಲ್ಮೋಸ್ಟ್ ನಂಗೆ 8 ಇಯರ್ಸ್ವರೆಗೂ ಮಾಡಿದ್ದೆ. ಆಮೇಲೆ ನನಗೆ ನೆಕ್ಸ್ಟ್ ETV ತೆಲುಗುಲಿ ಮಾಡಿದೆ. ಆಫ್ಟರ್ ನನ್ನ ಎಜುಕೇಷನ್ ಇಂಜಿನಿಯರಿಂಗ್ ಟೈಮಲ್ಲಿ I did D ಅಂತ ಒಂದು ಡ್ಯಾನ್ಸ್ ರಿಯಾಲಿಟಿ ಶೋ ಮಾಡಿದೆ ETV Telugu ಅಲ್ಲಿ, 2 ಇಯರ್ಸ್ ಮಾಡಿದೆ. ಅದಾದಮೇಲೆ ನಾನು ನೆಕ್ಸ್ಟ್ ಡಿ ನಡಿಬೇಕಾದಾಗಲೇ I started my journey in cinema industry as a assistant choreographer with Jani master. ಅವ್ರು ನಮ್ಮ ಗುರು, ನನ್ನ ಫಸ್ಟ್ ಗುರು. ಅಂದರೆ ನನ್ನ ರಿಯಾಲಿಟಿ ಶೋಗೆ ನನ್ನನ್ನು ಇಂಟ್ರೊಡ್ಯೂಸ್ ಮಾಡಿದ್ದು ಶಶಿ ಮಾಸ್ಟರ್ ಅಂತ. ನಿಮ್ಗೆಲ್ಲರಿಗೂ ಗೊತ್ತು, ಅವರು ಸೈ ಕುಣಿಯೋಣ ಬಾರ ಎಲ್ಲ ಮಾಡಿದ್ದಾರೆ.
ಓಕೆ ಓಕೆ ಹಾಂ, ಹೌದೌದು, ಗೊತ್ತು.
ಸೊ ನನಗೆ ರಿಯಾಲಿಟಿ ಶೋಸ್ಗೆ ಇಂಟ್ರೊಡ್ಯೂಸ್ ಮಾಡಿಸಿದ್ದು ಶಶಿ ಮಾಸ್ಟರ್ ಆ್ಯಂಡ್ ನನಗೆ ಸಿನಿಮಾಗೆ ಇಂಟ್ರೊಡ್ಯೂಸ್ ಮಾಡಿಸಿದ್ದು ಜಾನಿ master. Is my mentor, ಗುರು. ಅವ್ರ ಜೊತೆಯಲ್ಲಿ ವರ್ಕ್ ಮಾಡಿದೆ. ಅದಾದಮೇಲೆ ಪ್ರಭುದೇವ ಅವ್ರ ಜೊತೆಯಲ್ಲಿ I did few songs with Prabhu master.
Oh, okay.
So ಹಂಗೆ after 2-2.5 years ಆದಮೇಲೆ I started my acting and ಒಂದೆರಡು ತಮಿಳ್ ಸಿನಿಮಾನೂ ಮಾಡಿದ್ದೀನಿ. ಅದ್ರ ಜೊತೆಲಿ ಈಗ I am doing, ನಾನು ಕನ್ನಡದವಳು, ಅದಕ್ಕೆ ಕನ್ನಡದಲ್ಲಿ ಕಮ್ ಬ್ಯಾಕ್ ಮಾಡಬೇಕು ಅಂತ ನನ್ನ ಫಸ್ಟ್ ಸಾಂಗ್ಸ್ ಕೊರಿಯೋಗ್ರಫಿ, ಇಂಡಿವಿಜುವಲ್ ಕೊರಿಯೋಗ್ರಫಿನ I started in Kannada industry through Upadhyaksha and Chhoomantar.
Serial plus cinema ಸೇರಿಸಿ.
ಸೀರಿಯಲ್ ಅಂದರೆ ನಾನು ಸೀರಿಯಲ್ ಜರ್ನಿ ಸ್ಟಾರ್ಟ್ ಮಾಡಿದ್ದು ಫ್ರಮ್ ನಾಗಿಣಿ 2 ಇಂದ, ನಾಗಿಣಿ ಬಂತಲ್ಲ ಜೀ ಕನ್ನಡದಲ್ಲಿ, that is my first debut as a ಸೀರಿಯಲ್ಗೆ. ಅದಾದ ನಂತರ ಈಗ ಸದ್ಯಕ್ಕೆ ಶ್ರೀರಸ್ತು ಶುಭಮಸ್ತು I am doing. And ಇನ್ನೊಂದು ಸ್ಟಾರ್ ಮಾ ಅಲ್ಲಿ ತೆಲುಗುಲ್ಲಿ I am doing one project, serial ಮಾಡ್ತಿದ್ದೀನಿ. ಅದ್ರ ಜೊತೆಲಿ ನಾನು ಇಂಡಿವಿಜುವಲ್ ಕೊರಿಯೋಗ್ರಫಿ ಸ್ಟಾರ್ಟ್ ಮಾಡಿದ್ದು 2023ಯಲ್ಲಿ ಉಪಾಧ್ಯಕ್ಷ ಥ್ರೂ.
ಓಕೆ.
ಉಪಾಧ್ಯಕ್ಷರಲ್ಲಿ 2 ಸಾಂಗ್ ಮಾಡಿದ್ದೀನಿ, ಚೂಮಂತರಲ್ಲಿ 2 ಸಾಂಗ್ ಮಾಡಿದ್ದೀನಿ. ಈಗ ಕಮಿಂಗ್ ಮೂವೀಸ್ ಪ್ರಾಜೆಕ್ಟ್ಸಲ್ಲಿ ಒಂದಷ್ಟು ಸಾಂಗ್ಗಳ ಶೂಟ್ ಆಗಿದೆ, ಒಂದಷ್ಟು ರಿಲೀಸಿಗೆ ರೆಡಿ ಇದೆ, ನಾನು ಶೂಟಿಗೆ ಹೋಗೋದು ರೆಡಿ ಇದೆ. ಸೊ ಯಾ, ಇದನ್ನು ಬಿಟ್ಟು ಆ್ಯಸ್ ಎ ಅಸಿಸ್ಟೆಂಟ್ ಕೊರಿಯೋಗ್ರಾಫರ್ಗೆ I did more than 60 to 80 songs with masters.
Okay.
Yeah,
ಮುಂದಿನ ಫಿಲ್ಮ್ಗೆ ಯಾರಾದರೂ ಅಪ್ರೋಚ್ ಮಾಡಿದಾರಾ ಅಥವಾ ಯಾವುದಾದ್ರು ಪ್ರಾಜೆಕ್ಟ್ ಇದೆಯಾ ನಿಮ್ಮ ಕೈಯಲ್ಲಿ?
ಪ್ರಾಜೆಕ್ಟ್ಸ್ ಇದೆ ತುಂಬ, ಅಂದರೆ ನಡೀತಾ ಇದೆ. ಈಗ ಸದ್ಯಕ್ಕೆ ನನಗೆ ಲೈನಪ್ಪಲ್ಲಿ ಇರೋದು ಒಂದೆರಡು ಪ್ರಾಜೆಕ್ಟ್ ಅಂದರೆ ಶ್ರೇಯಸ್ ಮಂಜು ಅವ್ರದ್ದು ಒಂದು ದಿಲ್ದಾರ್ ಅನ್ನೋ ಸಿನಿಮಾಗೆ ಸಾಂಗ್ ಮಾಡ್ತಾ ಇದ್ದೀನಿ, 2 ಸಾಂಗು. ಅದು ಬಿಟ್ಟು ಒಂದಷ್ಟು ಪ್ರಾಜೆಕ್ಟ್ ಲೈನಪ್ ಇದೆ, ಬಟ್ ನಾನು ಅದನ್ನು ಎಲ್ಲ ಕನ್ಫರ್ಮ್ ಆದಮೇಲೆ ಹೇಳಿದ್ರೆ it will be good. ದೊಡ್ಡ ಅಂದರೆ ಕಮರ್ಷಿಯಲಿ ಹಿಟ್ ಆಗುವಂಥ ಸಾಂಗ್ಸ್ ಕೂಡ ಬಂದಿದೆ. ಸೊ ಒಂದು ಶೂಟ್ ಎಲ್ಲ ಆಗಿ ಅದು ರಿಲೀಸಿಗೆ ಬಂದಾಗ ನಾನು ಸ್ವಲ್ಪ ಪ್ರೌಡಾಗಿ ಹೇಳ್ಕೊಬೋದು.
ಛೂಮಂತರ್ ಏನು ನೀವು ಕೊರಿಯೋಗ್ರಾಫ್ ಮಾಡಿರುವಂಥದ್ದು ನೀವು ಥಿಯೇಟರಲ್ಲಿ ನೋಡಿ ಅಳ್ತಾ ಇದ್ರಿ.
ಹಾಂ ಸರ್, ನಾನು ಚೂಮಂತರ್ ಸಾಂಗ್ ನನಗೆ ಅದಕ್ಕಿಂತ ಮುಂಚೆ ನಾನು ಉಪಾಧ್ಯಕ್ಷ ಅನ್ನೋ ಸಿನಿಮಾಗೆ ಚಿಕ್ಕಣ್ಣ ಅವ್ರ ಸಾಂಗ್ಗೆ ನನ್ನ ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿಸಿದ್ದು, ಅಂದರೆ ಕೊರಿಯೋಗ್ರಾಫರ್ ಆಗಿ ನನ್ನ ಕರ್ಕೊಂಬಂದು ಕನ್ನಡ ಚಿತ್ರರಂಗಕ್ಕೆ ಇಂಟ್ರೊಡ್ಯೂಸ್ ಮಾಡಿಸಿದ್ದು ಚಿಕ್ಕಣ್ಣ ಅವರು.
ಓಕೆ.
ಸುತ್ತಲೂ ಚಿಕ್ಕಣ್ಣ ಅವರು ನಾನು ಇಂಡಸ್ಟ್ರಿಗೆ ಬಂದಿದ್ದು, ಅವ್ರದ್ದೇ ನನ್ನ ಫಸ್ಟ್ ಸಾಂಗ್ ಶೂಟ್ ಮಾಡಿದ್ದು. ಅವ್ರದ್ದು 2 ಸಿನಿಮಾಗಳು ಮಾಡಿದ್ದೀನಿ. ಬಟ್ ನನಗೆ ಆ ಸಿನಿಮಾದಲ್ಲಿ ಸಾಂಗ್ ಮಾಡಬೇಕಾದಾಗ ನನಗೆ ಮಾಸ್ಟರ್ ಕಾರ್ಡ್ ಇರಲಿಲ್ಲ. ಬಟ್ ಅಲ್ಲಿ ನಂಗೆ ಅಷ್ಟೊಂದು ಸಮಸ್ಯೆ ಆಗಲಿಲ್ಲ.
ಮಾಸ್ಟರ್ ಕಾರ್ಡ್ ಅಂದ್ರೆ?
ಈಗ ಕೊರಿಯೋಗ್ರಾಫರ್, ಈಗ ನಾನು ಮುಂಚೆ ಅಸಿಸ್ಟೆಂಟ್ ಕೊರಿಯೋಗ್ರಾಫರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಕೊರಿಯೋಗ್ರಾಫರ್ ಆಗಬೇಕು, ಒಂದು ಮಾಸ್ಟರ್ ಆಗಬೇಕು ಅಂದರೂ ಅದು ನಮ್ಮದೇ ಆದಂಥ ಒಂದು ಯೂನಿಯನ್ ಇರುತ್ತೆ, Master dancers union ಅಂತ ಒಂದಿರುತ್ತೆ.
Okay okay okay.
ಅಲ್ಲಿ ನಾವು ಮಾಸ್ಟರ್ ಕಾರ್ಡ್ ಮಾಡಿಸ್ಬೇಕಾಗುತ್ತೆ. ಬಟ್ ನಾನು ಆಗಷ್ಟೇ ನಾನು ಇನ್ನೂ ಕೆಲಸ ಆ್ಯಸ್ ಎ ಅಸಿಸ್ಟೆಂಟ್ ಕೊರಿಯೋಗ್ರಾಫರಾಗಿ ಕೆಲಸ ಮಾಡ್ತಿದ್ದೆ. ಆದರೆ ಅದು ಆವಾಗಷ್ಟೇ ರೀಸೆಂಟಾಗಿ ನಾಗಿಣಿ ಸ್ಟಾರ್ಟ್ ಮಾಡಿದ್ದೆ. ನನ್ಗೆ ಸ್ವಲ್ಪ ಫೋಕಸ್ ಆ್ಯಕ್ಟಿಂಗ್ ಮೇಲಿತ್ತು. ಫಾರ್ಚುನೇಟ್ಲಿ ಅದು ಆಲ್ ಆಫ್ ಎ ಸಡನ್ ಬಂದಂಥ ಒಂದು ಆಪರ್ಚುನಿಟಿ ಉಪಾಧ್ಯಕ್ಷದಲ್ಲಿ ಸಾಂಗ್ ಅನ್ನೋದು. ಸೊ ಆ ಟೈಮಲ್ಲಿ ನನಗೆ ಇಮಿಡಿಯೇಟಾಗಿ ಕಾರ್ಡ್ ತೊಗೊಳ್ಳಿಕ್ಕೆ ಆಗಲಿಲ್ಲ. ಬಟ್ ಆದರೆ ಉಪಾಧ್ಯಕ್ಷದಲ್ಲಿ ನನಗೆ ಅಂಥ ಸಮಸ್ಯೆ ಏನಾಗಲಿಲ್ಲ. Because ನಾನೇ ಮಾಡಬೇಕು ಅಂತ ನನಗೆ ಹೈದ್ರಾಬಾದಿಂದ ಡಾನ್ಸರ್ಸ್ನ ಕರೆಸ್ಕೊಟ್ರು. Because ನಂದು ಹೈದ್ರಾಬಾದ್ ಕಾರ್ಡ್ ಆಗಿದ್ರಿಂದ ಆವಾಗ. ಸೊ ಅದೆಲ್ಲ ಚೆನ್ನಾಗಿ ನಡೀತು. ಬಟ್ when chhoomantar ಮಾಡಬೇಕಾದಾಗ ಒಂದಷ್ಟು ಸಮಸ್ಯೆಗಳನ್ನ ಫೇಸ್ ಮಾಡಿದೆ. ಅಂದರೆ ನನಗೆ ಪ್ರಾಪರಾಗಿ ಅಸಿಸ್ಟೆಂಟ್ಸ್ಗಳು ಸಿಗ್ತಿರ್ಲಿಲ್ಲ, ಡಾನ್ಸರ್ಸ್ಗಳನ್ನ ಕೊಡಲಿಲ್ಲ, ಆಮೇಲೆ ಕಾರ್ಡ್ ಇಲ್ದಲೆ ಸಾಂಗ್ ಮಾಡಿ, actually it's a rule. But ಏನು ಅಂತಂದರೆ ನಾನು ಪರ್ಮಿಷನ್ ತೊಗೊಂಡಿದ್ದೆ, ನನಗೀಗ ಸಾಂಗ್ಸ್ ಬಂದಿದೆ, ನಾನು ಮಾಡ್ತೀನಿ, ಇಮಿಡಿಯೇಟ್ಲಿ ನಾನು ತೊಗೊಳ್ತೀನಿ ಕಾರ್ಡ್ ಅನ್ನೋದು ರೀತಿ.
ಬಟ್ ಆವಾಗ ಒಂದು ಸ್ವಲ್ಪ ತೊಂದರೆ ಆಯಿತು, ಸೆಟ್ಟಿಗೆಲ್ಲ ಬಂದು ಜಗಳ ಮಾಡಿದ್ದಿದೆ, ಆ ಥರ ಕೆಲವೊಂದು ಸ್ಟ್ರಗಲ್ಸ್ನ ಫೇಸ್. ಆಮೇಲೆ chhoomantar ನನಗೆ ಸಾಂಗ್ ಬಂದಾಗ ತರುಣ್ ಸುಧೀರ್ ಅವರು ಇದರಲ್ಲಿ ನಾನು ಅಂಡರಲ್ಲಿ ವರ್ಕ್ ಮಾಡಬೇಕಾಗಿತ್ತು ಶರಣ್ ಸರ್ಗೆ. ಸ್ವಲ್ಪ ನರ್ವಸ್ಸು ಆಗಿದ್ದೆ. It's a very big project ನನಗೆ, because ಸ್ಟಾರ್ಟಿಂಗಲ್ಲೇ ಒಂದು ಟೆಕ್ನಿಷಿಯನ್ಗೆ, ಎಸ್ಪೆಷಲಿ ಕೊರಿಯೋಗ್ರಾಫರ್ಗೆ, ಅದರಲ್ಲೂ ಲೇಡಿ ಕೊರಿಯೋಗ್ರಾಫರ್ಸ್ಗೆ ಒಂದಷ್ಟು ಬಡ್ಜೆಟ್ ಇರುವಂಥ ಸಾಂಗ್ಸ್ನ ನಮ್ಮ ತಲೆ ಮೇಲೆ ಅವ್ರು ನಮ್ಮನ್ನು ನಂಬಿ ಹಾಕ್ತಾರೆ ಅಲ್ವಾ, ಅದು ಒಂದು ಸ್ವಲ್ಪ ತುಂಬ ಪ್ರೆಷರೈಸ್ ಫೀಲ್ ಕೊಡುತ್ತೆ. ನಾನು ಅದೇ ಪ್ರೆಷರಲ್ಲಿ ಕೆಲಸ ಮಾಡಿದ್ದೆ. ಸೊ ಒಂದಷ್ಟು ಪ್ರಾಬ್ಲಮ್ಸ್ನ ಫೇಸ್ ಮಾಡಿ ಫೈನಲಿ ಆ ಸಾಂಗ್ನ 70 mm ಸ್ಕ್ರೀನ್ ಮೇಲೆ, ಬಿಗ್ ಸ್ಕ್ರೀನ್ ಮೇಲೆ ನೋಡಿದಾಗ ನಂಗೆ ಅದೆಲ್ಲ ಒಂದ್ಸಲಿ ರೀಕಲೆಕ್ಟ್ ಆಯಿತು. ಅಂದರೆ ನನಗೆ ಎರಡು ಸೀರಿಯಲ್ ಪ್ರಾಜೆಕ್ಟ್ಸ್ ಕೂಡ ಡೇ ಆ್ಯಂಡ್ ನೈಟ್ ಶೂಟ್ಸ್ ನಡೀತಾ ಇತ್ತು. ಅಲ್ಲಿ ರಿಹರ್ಸಲ್ಸ್ ಮಾಡೋದಕ್ಕೆ ಯಾವುದಕ್ಕೂ ನನಗೆ ಏನೋ ಟೈಮು ಸಿಗ್ತಾ ಇರಲಿಲ್ಲ. ಬಟ್ ನಾನು ಪ್ರಾಪರಾಗಿ ರಿಹರ್ಸಲ್ ಮಾಡಿ ಅವರಿಗೆ ನಾನು ಕಂಪೋಸಿಂಗ್ ತೋರಿಸ್ಬೇಕಾಗಿತ್ತು. ಅದ್ರ ಜೊತೆಯಲ್ಲಿ ನಾನು ಶರಣ್ ಸರ್ಗೆ ಹೋಗಿ ರಿಹರ್ಸಲ್ಸ್ ಕೊಡಬೇಕಾಗಿತ್ತು. ಸೊ ಇದೆಲ್ಲ ನಾನು ಮಾರ್ನಿಂಗ್ ಎಲ್ಲ ಶೂಟ್ಸ್ ಮಾಡ್ತಾ ಇದ್ದೆ, ಸೀರಿಯಲ್ ಶೂಟ್ಸ್ ಮಾಡ್ತಾ ಇದ್ದೆ. ಆ್ಯಂಡ್ ನಿಮ್ಗೆ ಗೊತ್ತಿರೋ ಹಾಗೆ ಸೀರಿಯಲ್ಗೆ ಅಂತ ಒಂದು ಕಾಲ್ ಶೀಟ್ ಇರಲ್ಲ, 6 to 6, 9 to 9 ಬೇಸಿಸಲ್ಲಿ ಅದು ಹೋಗಲ್ಲ. ಮಾರ್ನಿಂಗ್ ಹೋದ್ರೆ ಅವರು 9 ಆದರೂ ಆಗುತ್ತೆ, 10 ಆಗುತ್ತೆ, 11 ಆಗುತ್ತೆ, ಸಮ್ಟೈಮ್ಸ್ ಮಿಡ್ ನೈಟೂ ಶೂಟ್ ಮಾಡ್ತಾರೆ. ಆ ಥರ ನಾನು ನೈಟ್ವರೆಗೂ ಶೂಟ್ ಮಾಡಿ ಮಿಡ್ ನೈಟ್ಸಲ್ಲಿ ಹೋಗಿ ಕಂಪೋಸಿಂಗ್ ಮಾಡಿರೋದಿದೆ, ರಿಹರ್ಸಲ್ ಮಾಡಿರೋದಿದೆ. ಹೈದ್ರಾಬಾದ್ಗೆ ಹೋಗಿ ಮಾಡ್ತಿದ್ದೆ, ಅಲ್ಲಿದ್ರೆ ಅಲ್ಲಿ, ಇಲ್ಲಿದ್ರೆ ಅಲ್ಲಿ. ಸೊ ತುಂಬಾ ಒಂದು ಇದರಲ್ಲಿ ನಾನು ಆ ಸಾಂಗ್ನ ಮಾಡಿದ್ದು. ಹಂಗಾಗಿ ನಂಗೆ ಆ ಸಾಂಗ್ನ ನೋಡಿದ ತಕ್ಷಣ ಲೈಕ್ ಒಂಥರ ಯಾ, ಅಂದರೆ it's not happy tears ಅಂತಾರೆ ಅಲ್ವಾ, ಅದಕ್ಕೋಸ್ಕರ ತುಂಬಾನೇ ಕಷ್ಟಪಟ್ಟಿರ್ತೀವಿ.
ಎಮೋಷನಲ್.
ಒನ್ಸ್ ಫಾರ್ ಆಲ್ ಅದು ನಮಗೆ ರಿಸಲ್ಟ್ ಕಾಣಿಸ್ದಾಗ ಅಂಡ್ ಎಲ್ಲ ಕರ್ನಾಟಕ ಜನತೆ ಆಗಿರ್ಬೋದು, ಇಂಡಸ್ಟ್ರಿಯಿಂದ ಆಗಿರ್ಬೋದು, ಎಲ್ಲರೂ ತುಂಬಾನೇ ಪಾಸಿಟಿವ್ ರಿವ್ಯೂ ಕೊಟ್ಟರು, ತುಂಬ ಪ್ರೀತಿ ಕೊಟ್ಟರು ನಮ್ಮ ಕರ್ನಾಟಕ ಜನ. ಸೊ ಅದಕ್ಕೆ ಆ ಮೂಮೆಂಟಲ್ಲಿ ನಂಗೆ ಎಮೋಷ್ನಲ್ ಫೀಲ್ ಆಯ್ತು.
Upadhyaksha and chhoomantar work ಮಾಡಬೇಕಾದ್ರೆ ನಿಮಗೆ ಎಕ್ಸ್ಪೀರಿಯನ್ಸ್ ಯಾವ ರೀತಿ ಇತ್ತು?
Upadhyaksha chhoomantar, ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು I am very lucky ಅನಿಸುತ್ತೆ. Because ತುಂಬ ಜನ ತುಂಬಾ ಕೊರಿಯೋಗ್ರಾಫರ್ಸ್ ಆಗಿರ್ಬೋದು, ಯಾರು ಟೆಕ್ನಿಷಿಯನ್ ಆಗಿರ್ಬೋದು, ತುಂಬ lady technician either whomever it may be, starting of the initial ಸ್ಟೇಜಲ್ಲಿ ಅಂದರೆ ಲೈಕ್ ಈಗ ನಾವು ಇವಾಗ ಕೆರಿಯರ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಾನು ಎಷ್ಟೇ ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಸಾಂಗ್ಗಳು ಮಾಡಿರ್ಬೋದು ನಮ್ಮ ಮಾಸ್ಟರ್ಸ್ ಜೊತೆಲಿ, ಬಟ್ ನಾವು ಇಂಡಿವಿಜುವಲ್ ಆಗಿ ಸ್ಟಾರ್ಟ್ ಮಾಡ್ತೀವಿ ಅಂತ ಅಂದಾಗ ಇನಿಷಿಯಲ್ ಸ್ಟೇಜಲ್ಲೇ ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಬರೋದು ಕಷ್ಟ. ಒಂದಷ್ಟು ಸಿನಿಮಾಗಳು, ಚಿಕ್ಕ ಪುಟ್ಟ ಸಿನಿಮಾಗಳು, ಸಾಂಗ್ಗಳು ಮಾಡಿ, ಅಂದರೆ ನಮಗೆ ಬಜೆಟಲ್ಲಿ ಕಾಂಪ್ರಮೈಸ್ ಮಾಡಿಕೊಂಡು, ನಮ್ದೇನೋ ಐಡಿಯಾಸ್ ಇರುತ್ತೆ, ನಮ್ದೇನೋ ಕ್ರಿಯೇಟಿವಿಟಿ ಇರುತ್ತೆ, ಅದಕ್ಕೆಲ್ಲ ಕಟ್ ಡೌನ್ ಮಾಡಿಕೊಂಡು ಮಾಡುವಂಥ ಪರಿಸ್ಥಿತಿಗಳೇ ಜಾಸ್ತಿ ಇರುತ್ತೆ. ಒಂದಷ್ಟು ವರ್ಷಗಳ ಕಾಲ ಆದಮೇಲೆ ಮೇ ಬಿ ನಮಗೆ ಅದು ಸಿಗ್ಬೋದೇನೋ. ಬಟ್ ನನಗೆ ಲಕ್ಕಿಲಿ All of A sudden ಒಂದು ಒಳ್ಳೆ ಪ್ರೊಡಕ್ಷನಲ್ಲಿ, ಉಮಾಪತಿ ಅನ್ನೋ ಒಂದು ಒಳ್ಳೆ ದೊಡ್ಡ ಪ್ರೊಡಕ್ಷನ್ ಅವ್ರ ಜೊತೆಲಿ ಕೆಲಸ ಮಾಡೋ ಅವಕಾಶ ಆ್ಯಂಡ್ ವೆಲ್ ನೋನ್ ಹೀರೋಗಳ ಜೊತೆಲಿ ಕೆಲಸ ಮಾಡೋ ಅಂಥ ಅವಕಾಶ ಸಿಕ್ತು. ಅದಕ್ಕೆ ನಾನು ಯಾವತ್ತಿಗೂ ಚಿಕ್ಕಣ್ಣವ್ರಿಗೆ ತುಂಬ ಋಣಿಯಾಗಿರ್ತೀನಿ. Because ಅವರು ನನ್ನ ನಂಬಿ first he's the one and only and first person who believe me. ಅಂದರೆ ಈ ಹುಡುಗಿ ಮಾಡ್ತಾಳೆ, ಇವಳಿಗೆ ಆ ಕೆಪಾಸಿಟಿ ಇದೆ, ಇವಾಗ ನಾವು ಸಾಂಗ್ ಕೊಟ್ಟರೆ ಅದನ್ನ ಒಂದು ಸ್ಟ್ಯಾಂಡ್ ಮಾಡೋಷ್ಟು ಕೆಪಾಸಿಟಿ ಇದೆ ಅಂತ ಅವ್ರು ನಂಬಿ ನನ್ನನ್ನು ಕರ್ಕೊಂಡೋಗಿ ಏನೋ ಸಿನಿಮಾ ಯೂನಿಟ್ ಎಲ್ಲರ ಜೊತೆಲೂ ಫೈಟ್ ಮಾಡಿ, ಇಲ್ಲ ಅವಳು ಚೆನ್ನಾಗಿ ಮಾಡ್ತಾಳೆ. Because ನಾನು ಚಿಕ್ಕಣ್ಣವ್ರ ಜೊತೆಯಲ್ಲಿ ಅಪ್ಪು ಸರ್ ಸಾಂಗ್ಸ್ ಮಾಡಬೇಕಾದಾಗ ಕೆಲಸ ಮಾಡಿದ್ದೆ, ನಟ ಸಾರ್ವಭೌಮ ಅಲ್ಲಿ ಮಾಡಿದ್ವಿ. ಆ್ಯಂಡ್ ಒಂದಷ್ಟು ಅಪ್ಪು ಸರ್ ಸಾಂಗ್ ನಮ್ಮ ಮಾಸ್ಟರ್ ಯಾವ್ದಾದ್ರು ಮಾಡಿದಾರೆ ಎಲ್ಲದರಲ್ಲೂ ನಾನು ವರ್ಕ್ ಮಾಡಿದ್ದೀನಿ. ಆ್ಯಂಡ್ ಅಪ್ಪು ಸರ್ ಯಾವಾಗಲೂ ಹೇಳ್ತಾ ಇದ್ರು, "Darshini, I want to see you as a choreographer." ನಾನು ಇದೆಲ್ಲಿ ಸಾಕಷ್ಟು ಇಂಟರ್ವ್ಯೂಸ್ಗಳಲ್ಲಿ ಹೇಳ್ಬಿಟ್ಟಿದ್ದೀನಿ, ನಾನು ಕೊಟ್ಟಿರೋ ಇಂಟರ್ವ್ಯೂಸಲ್ಲಿ ಎಲ್ಲದರಲ್ಲೂ ಹೇಳಿದ್ದೀನಿ.
ಓಕೆ.
ಸೊ ಇದು ಆ್ಯಕ್ಚುಲಿ ಅಪ್ಪು ಸರ್ ಕನಸು. ನನಗೆ ಕೊರಿಯೋಗ್ರಾಫರ್ ಆಗಬೇಕು ಅನ್ನೋ ಆಸೆ ಹುಟ್ಟಿದ್ದೆ ಅವರಿಂದ. ಅವ್ರನ್ನ ನಾವು ಕಳ್ಕೊಂಡಿದ್ದಾದ್ಮೇಲೆ ನಾನು ಅದನ್ನು ಸ್ವಲ್ಪ ನಾನು ಅನ್ಕೊಂತಿದ್ದೆ, ನನಗೆ ಆ ಕೆಪಾಸಿಟಿ ಇದೆಯೋ ಇಲ್ಲೋ ಗೊತ್ತಿಲ್ಲ, ಬಟ್ ಅವ್ರು ಹೇಳಿರೋದಕ್ಕೆ ಅವ್ರಿಗಾದ್ರೂ ಒಂದು ಸಾಂಗ್ ಮಾಡಬೇಕು, ನಾನು ನೀನು ಕೊರಿಯೋಗ್ರಾಫರ್ ಆದರೆ I will be the first person to give you the song ಅಂತ ಹೇಳಿದರು ನನಗೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಮಾತನ್ನ ನನಗೆ ಚಿಕ್ಕಣ್ಣ ಥ್ರೂ ನಿಜ ಆಯಿತು. ಇದು ಅವ್ರಿಗೂ ಗೊತ್ತಿತ್ತು. ಹಂಗಾಗಿ ಎಲ್ಲೋ ಒಂದು ಕಡೆ ಅವ್ರಿಗೊಂದು ಸಾಫ್ಟ್ ಕಾರ್ನರ್ ಇತ್ತು, ಕಷ್ಟ ಪಡ್ತಿದ್ದಾಳೆ ಒಂದು ಕೊಡೋಣ ಅಂತ. ಆ್ಯಂಡ್ ಮೋರ್ ಓವರ್ ನಾನು ಪಟ್ಟಿದ್ದ ಕಷ್ಟಕ್ಕೆ ಅವ್ರು ಆಪರ್ಚುನಿಟಿ ಕೊಟ್ಟಿದ್ದಲ್ದಲೆ ಅವರಿಗೆ ಡಾನ್ಸೇ ಸ್ವಲ್ಪ ಕಷ್ಟ ಇತ್ತು. ಅಂಥದ್ರಲ್ಲಿ ನನ್ನ ಸ್ಟೈಲ್ನ ಕ್ಯಾಚ್ ಮಾಡಿಕೊಂಡು ಅವರು ತುಂಬಾ ಹಾರ್ಡ್ ವರ್ಕ್ ಮಾಡಿ ಆ ಸಾಂಗ್ನ, ಆ್ಯಂಡ್ ನೀವು ನೋಡ್ಬೋದು, Chikkanna sir did extremely good job ಆ ಸಾಂಗಲ್ಲಿ.
ಹೌದು. ಹ್ಮ್
It's dance number set song.
Hmm
So ಅದಾದ ನಂತರ ಮತ್ತೆ ಆ ಸಾಂಗ್ನ ನೋಡಿ ನನಗೆ ಚೂಮಂತರ್ಗೆ ಸಿಕ್ಕಿದ್ದು.
ಅವಕಾಶ ಸಿಕ್ತು.
ಆ್ಯಂಡ್ ಅದು ಕೂಡ ನನಗೆ ತುಂಬಾ ಬ್ಲೆಸ್ಸಿಂಗ್ ಅಂತ ಹೇಳ್ಬೋದು. Because ನಾನಂತೂ ಶರಣ್ ಸರ್ನ ಈಗಲೂ I treat him like a god only, because just ನನಗೊಂದು ಆಪರ್ಚುನಿಟಿ ಕೊಟ್ಟರು, ಅದರಿಂದ ಅವ್ರು ನನಗೆ ಇದು ಅಂತಲ್ಲ. ನನಗೆ ಆಪರ್ಚುನಿಟಿ ಕೊಟ್ಟಿದ್ದಲ್ದಲೆ ನನ್ನ ಕಂಪೋಸಿಂಗ್ನ ಅವ್ರು ಇಷ್ಟಪಟ್ಟು ಅದನ್ನು ತುಂಬ ಚೆನ್ನಾಗಿ ಸ್ಕ್ರೀನ್ ಮೇಲೆ ಪ್ರೆಸೆಂಟ್ ಮಾಡಿ ಅದನ್ನು ಎಷ್ಟು ತುಂಬಾ ಚೆನ್ನಾಗಿ ಪ್ರಮೋಟ್ ಮಾಡಿಕೊಟ್ರು. ಈಚ್ ಆ್ಯಂಡ್ ಎವ್ರಿ ಸ್ಟೇಜಲ್ಲಿ ಅವ್ರು ಎಲ್ಲಿಗೆ ಹೋಗಲಿ, ಚೂಮಂತರ್ ಪ್ರಮೋಷನ್ ಎಲ್ಲಿಗೆ ಹೋಗಲಿ, ಆ ನನ್ನ ಸಾಂಗ್ನ, ನನ್ನ ಕೊರಿಯೋಗ್ರಫಿನ ಅವರಷ್ಟು ಹೈಲೈಟ್ ಮಾಡಿ, ಅಂದರೆ ಈಗ ಅದು ಅವಶ್ಯಕತೆನೂ ಇರಲಿಲ್ಲ, ಅಂದರೆ ಮಾಡಲೇಬೇಕು ಅನ್ನೋದು ಇಲ್ಲ. ಅವರಿಗೆ ಪ್ರಮೋಷನ್ಗೆ ಸಾಂಗ್ ಬೇಕು, ಬಂದಾಗಿದೆ, ಅದು ಹಿಟ್ ಆಯಿತು, ಓಕೆ ಫೈನ್. ಬಟ್ ಅದರಿಂದ ಕೆಲಸ ಮಾಡೋರಿಗೆ ಅಷ್ಟೊಂದು ಅವರು ಇಂಪಾರ್ಟೆನ್ಸ್ ಕೊಟ್ಟು ಅದನ್ನು ಆಚೆ ಜನಕ್ಕೆ ಮುಟ್ಸೋ ರೀಚ್ ಮಾಡಿಸ್ಲೇಬೇಕು ಅಂತೇನಿಲ್ಲ. But he did. And ಅವ್ರು ಯಾವಾಗಲೂ ಹೇಳ್ತಾರೆ, ನೀನು ತುಂಬ ಬ್ಯುಸಿ ಆಗಬೇಕು. ಆ್ಯಂಡ್ ಎವ್ರಿ ಟೈಮ್ ಅವ್ರು ನನ್ನ ಬಗ್ಗೆ ಮಾತಾಡಬೇಕಾದಾಗ ಅವ್ರು ಕೊಟ್ಟಿರೋ ರಿವ್ಯೂ ಆಗಿರ್ಬೋದು, ಒಂದು ಪಾಸಿಟಿವ್ ವರ್ಡ್ಸ್ ಅವ್ರ ಕಡೆಯಿಂದ ಬಂದಿದ್ದು, I am truly blessed. ಅಂತಂತ ಒಳ್ಳೆ ನಟರ ಜೊತೆಯಲ್ಲಿ ನನ್ನ association in initial beginning of my stage ಅನ್ನೋದು I am blessed ಅಷ್ಟೇ. I am very happy for that.
ಅಂದ್ರೆ ನಿಮ್ಮ ಯೂನಿಕ್ ಸ್ಟೈಲ್ ಅನ್ನ ಯಾರ ಮುಖಾಂತರ ತೋರಿಸ್ಬೇಕು ಅನ್ನೋ ಒಂದು ಕನ್ಸಿದೆ?
ನನ್ನ ಸ್ಟೈಲ್ ಬಂದು it's completely like a feminine ಅವ್ರು, because I am always inspired by Saroj Khan ಅವರು. Saroj Khan Bollywood top most choreographer ಅವರು.
ಓಕೆ.
ಸರೋಜ್ ಖಾನ್ ಆಗಿರ್ಬೋದು, ಆಮೇಲೆ ವೈಭವಿ ಮರ್ಚೆಂಟ್ ಆಗಿರ್ಬೋದು, ಫರಾ ಖಾನ್ ಆಗಿರ್ಬೋದು, ಇವ್ರನ್ನ ನಾನು ತುಂಬ ಇನ್ಸ್ಪೈರ್, because ನಾನು ಚಿಕ್ಕ ವಯಸ್ಸಿಂದ ಹುಟ್ಟಾಗಿಂದ ನಾನು ರಿಯಾಲಿಟಿ ಶೋ ಏನು ಮಾಡ್ತಿದ್ದೀನಿ, ನಾನು ಐಶ್ವರ್ಯ ರಾಯ್, ಮಾಧುರಿ ದೀಕ್ಷಿತ್, ಶ್ರೀದೇವಿ ಇವ್ರುಗಳನ್ನ ನೋಡ್ಕೊಂಡೇ ಬೆಳೆದವಳು. And there is no any proper ನನಗೆ ಕೊರಿಯೋಗ್ರಾಫರ್ ಮಾಸ್ಟರ್ ಅಂತ ಇರಲಿಲ್ಲ. My father was the one, ಅವ್ರು ನನ್ನ ಗೈಡ್ ಮಾಡ್ತಾ ಇದ್ರು. ನನ್ನ ಫ್ಯಾಮಿಲಿಲಿ ಎಲ್ಲರೂ ಹಂಗಲ್ಲ ಹಿಂಗಲ್ಲ ಅನ್ಕೊಂಡು, ಅಂದ್ರೆ ನನ್ನ ಫ್ಯಾಮಿಲಿನೇ ನನಗೆ ಫಸ್ಟ್ ಗುರು ಹಂಗೆ ನೋಡ್ಕೊಂಡ್ರೆ. My mother, ನಮ್ಮ ಅಪ್ಪ, ನಮ್ಮಮ್ಮ, ನನ್ನ ಚಿಕ್ಕಮ್ಮಂದ್ರು, ಎವ್ರಿ ಒನ್, ಎಲ್ಲರ ಸಪೋರ್ಟಿಂದ ಒಂದು ಸ್ಟೇಜಿಗೆ ಬಂದೆ. ಬಟ್ ಒಂದು ಸ್ಟೇಜ್ ಬಂದಾದ್ಮೇಲೆ when I realise that dance is something, ಅಂದರೆ ನನಗೆ ಡಾನ್ಸ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನಾನು ಒಂದು ಸಿನಿಮಾನು, ಅಂದರೆ ಕಮಲ್ ಹಾಸನ್ ಅವ್ರದ್ದು ಒಂದು ಸಾಗರ ಸಂಗಮಂ ಅನ್ನೋ ಮೂವಿ ಇದೆ. So I saw that movie. ಅದು ನಂಗೆ ಮನೇಲಿ ಆ ಮೂವಿ ತೋರಿಸಿದಾದ್ಮೇಲೆ I inspired and ನನ್ನ point of view dance change ಆಯ್ತು ಅಲ್ಲಿಂದ. ಸೊ ನನಗೆ ಬುದ್ಧಿ ಬಂದಾಗಿಂದ ನಾನು ಸರೋಜ್ ಖಾನ್ ಇವ್ರನ್ನೆಲ್ಲ ಫಾಲೋ ಮಾಡ್ಕೊಂಡು ಬಂದೆ. ಅಂದರೆ ನನಗೆ ಯಾವ ಥರ ಸಾಂಗ್ ಮಾಡಬೇಕು ಅಂದರೆ, ಲೈಕ್ ಸಂಜಯ್ ಲೀಲಾ ಬನ್ಸಾಲಿ ಅವ್ರದ್ದು ಒಂದು ಜಾನ್ರೆ ಇದೆ, ಅದರಲ್ಲಿ ಅವ್ರು ಹೀರೋಯಿನ್ಸ್ನ ತುಂಬ ಬ್ಯೂಟಿಫುಲ್ ಆಗಿ ತೋರಿಸ್ತಾನೆ ಮಣಿರತ್ನಮ್ ಅವರು. ಅದನ್ನ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ನಮ್ಮ ಕನ್ನಡ ಹೀರೋಯಿನ್ಸ್ಗಳಿಗೆ ಮಾಡಬೇಕು ಅನ್ನೋದು ನಂಗೆ ತುಂಬಾನೇ ಆಸೆ ಇದೆ. ಅಂದರೆ ಯಾವ್ದಾದ್ರು ಒಂದು ಸಾಂಗ್ ಆ ಥರದ್ದು ನನಗೆ ಸಿಕ್ಕಿದ್ರೆ, ನೋ ಮ್ಯಾಟರ್ ನಂಗೆ ಯಾವ ಹೀರೋಯಿನ್ ಸಿಕ್ಕಿದ್ರು ಅವ್ರನ್ನ ನಂಗೆ ಬ್ಯೂಟಿಫುಲ್ ಆಗಿ ತೋರಿಸ್ಬೇಕು ನನ್ನ ಕೊರಿಯೋಗ್ರಫಿಯಲ್ಲಿ, ನನ್ನ ಮೇಕಿಂಗಲ್ಲಿ ಅನ್ನೋದೊಂದು ಆಸೆ. ಆ್ಯಂಡ್ ಅದು ಬಿಟ್ಟು ನನಗೆ ನಮ್ಮ ಮಾಸ್ಟರ್ ಸ್ಟೈಲ್, ನಮ್ಮ ಮಾಸ್ಟರ್ ಸಿನ್ಸ್ ನನ್ನ ಜಾನಿ ಮಾಸ್ಟರ್ ಹತ್ರ ಎಲ್ಲ ಆ ಸ್ಟೈಲ್ ನನಗೆ ಸ್ವಲ್ಪ ಟಚ್ ಇರೋದ್ರಿಂದ ನನಗೆ ಕೆಲವೊಂದು ಹೀರೋಸ್ಗಳಂದರೆ ಪರ್ಟಿಕ್ಯುಲರ್ ಆಗಿ ಕೆಲವು ಹೀರೋಗಳ ಜೊತೆಲಿ ಮಾಡ್ಬೇಕಾದ್ರೆ ನನಗೆ ಶಿವರಾಜ್ ಕುಮಾರ್ ಅವ್ರ ಜೊತೆಲಿ, ಎನಿವೇ ಅಪ್ಪು ಸರ್ಗೆ ನಂಗೆ ಮಾಡೋ ಅಷ್ಟು, ಅಂದರೆ ಲೈಕ್ ನಾನು ಕೊರಿಯೋಗ್ರಫಿ ಮಾಡೋತ್ತಿಗೆ ಅವರು ನಮ್ಮ ಜೊತೆಲಿ ಇಲ್ಲ ಈಗ. ಬಟ್ ನನ್ಗೆ ತುಂಬ ನೋವಿದೆ ಅದು, because ಅವ್ರು ಹೇಳಿದ್ರು ನಾನು ನನಗೆ ಕೊರಿಯೋಗ್ರಫಿ ಮಾಡಬೇಕು ಅಂತ. ಸೊ ಅದನ್ನ ನಾನು ಮತ್ತೆ ಶಿವಣ್ಣವರಿಗೆ ಮಾಡಬೇಕು ಅಂತ ಇದೆ. ಧ್ರುವ ಸರ್, ನನಗೆ ಎಲ್ಲ ಹೀರೋಸ್ಗಳ ಜೊತೆಲೂ ವರ್ಕ್ ಮಾಡಬೇಕು ಅನ್ನೋ ಆಸೆ ಇದೆ. ಅಂದರೆ ನನಗೆ ಪರ್ಟಿಕ್ಯುಲರ್ಲಿ ಇವ್ರಿಗೆ ಇವ್ರು ಸಿಕ್ಕಿದ್ರೆ ನಾನು ಚೆನ್ನಾಗಿ ಮಾಡಬೇಕು ಅನ್ನೋದೇನಿಲ್ಲ. Because ನಂಗೆ ಚಿಕ್ಕಣ್ಣ ಅವರು ಸಿಕ್ತಾಗ್ಲೂ ನಾನು ಅವರಿಂದ ಔಟ್ಪುಟ್ ತೆಗಿಯೋಕ್ಕೆ ಆಲ್ಮೋಸ್ಟ್ ಟ್ರೈ ಮಾಡಿದೆ ಆ್ಯಂಡ್ <laughs> ಸಮ್ಹೌ ಸಕ್ಸೀಡ್ ಆಗಿದ್ದೀನಿ ಅನ್ಕೊಂಡಿನಿ. ಆ್ಯಂಡ್ ಎವ್ರಿಬಡಿ is telling ಅವರು ತುಂಬ ಚೆನ್ನಾಗಿ ಡಾನ್ಸ್ ಮಾಡಿಸಿದ್ಯಾ ಅಂತ. ಸೊ ನನಗೆ ನೆಕ್ಸ್ಟ್ ಯಾರೇ ಸಿಕ್ಕಿದ್ರು I wanted to give my best. So ನನ್ನ ಸ್ಟೈಲಲ್ಲಿ, ನನ್ನ ವೇ ಆಫ್ ಮೇಕಿಂಗಲ್ಲಿ ಅವ್ರನ್ನ ತುಂಬ ಬ್ಯೂಟಿಫುಲ್ ಆಗಿ ತೋರಿಸ್ಬೇಕು ಅನ್ನೋದು I am waiting for that. ನಾನು ಇನ್ನೂ ಅದು ಕಾಯ್ತಾ ಇದ್ದೀನಿ.